ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಮೌರ್ಯ ಸಾಮ್ರಾಜ್ಯ ಪತನವಾಗಿದ್ದು ಯಾಕೆ? ಭಾರತವನ್ನ ಆ ಘಟನೆ ತುಂಡು ತುಂಡು ಮಾಡಿದ್ದು ಹೇಗೆ? ಸ್ನೇಹಿತರೆ, Itihasa Darshana ಸರಣಿಯಲ್ಲಿ ಭಾರತದ ಇತಿಹಾಸವನ್ನ ನೋಡ್ತಾ ನೋಡ್ತಾ ನಾವೀಗ ಬಹುದೊಡ್ಡ ಘಟ್ಟಕ್ಕೆ ಬಂದಿದ್ದೀವಿ. ಕಳೆದ ಸಂಚಿಕೆಯಲ್ಲಿ ಅಶೋಕರ ಆಡಳಿತ ಹಾಗೂ ಅಂತ್ಯದ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ವಿ. ದಕ್ಷಿಣದಲ್ಲಿ ಅಶೋಕರ ನಂತರ ಒಂದು ಹೊಸ ಸಾಮ್ರಾಜ್ಯ ಉದಯ ಆಯಿತು ಅಂತ ಕೂಡ ಹೇಳಿದ್ವಿ. ಆದರೆ ಅದಕ್ಕೆಲ್ಲ ಕಾರಣವಾಗಿತ್ತು ಮೌರ್ಯ ಸಾಮ್ರಾಜ್ಯದ ಪತನ. ಸಮಗ್ರ ಭಾರತವನ್ನು ಆಳಿದ್ದ, ಅಖಂಡ ಭಾರತವನ್ನು ಆಳಿದ್ದ, ಭಾರತಕ್ಕೆ ಒಂದು ರೂಪ, ಏಕರಾಷ್ಟ್ರದ ರೂಪ ಕೊಟ್ಟಿದ್ದ ಮೌರ್ಯರು ಅದಾದಮೇಲೆ ಹೇಳ ಹೆಸರಿಲ್ಲದಂತೆ ರಾಜ್ಯವನ್ನು ಕಳ್ಕೊಳ್ತಾರೆ. ಸಾಮ್ರಾಜ್ಯ ಬಿದ್ದು ಹೋಗುತ್ತೆ, ಇಡೀ ಅಖಂಡ ಭಾರತ ಖಂಡ ತುಂಡ ಆಗುತ್ತೆ. ಹಾಗಿದ್ರೆ ಅಂತಹ ದುರಂತಕ್ಕೆ ಕಾರಣ ಯಾರು? ಮೌರ್ಯ ಸಾಮ್ರಾಜ್ಯ. ಚಾಣಕ್ಯ, ಚಂದ್ರಗುಪ್ತರು, ಸಾಮ್ರಾಟ್ ಅಶೋಕರ ಮೌರ್ಯ ಸಾಮ್ರಾಜ್ಯ. ಈ ಮಹಾನ್ ಸಾಮ್ರಾಟರ ನಂತರ ಕೆಲವು ಜನರೇಷನ್ಗಳ ಒಳಗಡೆ ಮುಗಿದು ಹೋಗಿದ್ದು ಯಾಕೆ? ಅಶೋಕರ ನಂತರ ಅಲ್ಲಿ ಮುಂದೆ ಯಾರು ಬಂದರು? ಆ ಘಟನೆ ಭಾರತದ ಮೇಲೆ ಬೀರಿದ ಪರಿಣಾಮ ಏನು? ಇದು ಅತ್ಯಂತ ಇಂಪಾರ್ಟೆಂಟ್ ಘಟ್ಟ, ಮುಖ್ಯ ಘಟ್ಟ. ಇತಿಹಾಸದ ಅಧ್ಯಾಯಗಳಲ್ಲಿ ಈ ಘಟ್ಟಕ್ಕೆ ಅಷ್ಟು ಮಹತ್ವ ಕೊಟ್ಟಿಲ್ಲ. ತಿಳ್ಕೊಬೇಕಲ್ವ ಏನಾಯಿತು ಅಂತ. ಬನ್ನಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಅಶೋಕರು ಅವತ್ತಿಗೆ ಈ ಭೂಮಿಯ ಅತ್ಯಂತ ದೊಡ್ಡ ರಾಜಕೀಯ ಶಕ್ತಿಯಾಗಿದ್ದರು. ಇಡೀ ಏಷ್ಯಾದ ಪ್ರಬಲ ನಾಯಕರಾಗಿ ಬೆಳೆದಿದ್ರು. ಈಗ ಅಮೆರಿಕದ ಅಧ್ಯಕ್ಷರಿಗೆ ಯಾವ ರೀತಿ ಪವರ್ ಇರುತ್ತೋ ಹೆಚ್ಚು ಕಮ್ಮಿ ಆ ಲೆವೆಲ್ನ ಪವರ್ಫುಲ್ ಕಿಂಗ್ ಆಗಿದ್ರು ಅಶೋಕ. ಖಂಡ ತುಂಡವಾಗಿದ್ದ ಭಾರತವನ್ನ ಅಖಂಡ ಮಾಡಿ ಏಕಚಕ್ರಾಧಿಪತ್ಯಕ್ಕೆ ತಂದಿದ್ದ ಅಶೋಕರು ಭಾರತದ ಸಾಂಸ್ಕೃತಿಕ, ಆರ್ಥಿಕ ಹಾಗೂ ರಾಜಕೀಯ ಏಕತೆಗೆ ಕಾರಣ ಆಗಿದ್ರು. ಭಾರತಕ್ಕೆ ಒಂದು ರೂಪ ಕೊಟ್ಟಿದ್ರು. ಆದರೆ ಅಶೋಕರ ನಂತರದ ಕೆಲವೇ ಕೆಲವು ವರ್ಷಗಳಲ್ಲಿ ಇಡೀ ಸಾಮ್ರಾಜ್ಯ ಪತನ ಆಗುತ್ತೆ. ಬರೀ ಐವತ್ತು ವರ್ಷಗಳಲ್ಲೇ ಅಶೋಕರು ಕಟ್ಟಿದ್ದ ಭಾರತ ಭಾಗ ಆಗೋಗುತ್ತೆ. ಕಾರಣ ಏನು? ಎಲ್ರಿಗೂ ಗೊತ್ತಿರೋ ಹಾಗೆ ಅಂದಿನ ಕಾಲದ ಎಲ್ಲ ರಾಜರಿಗಿದ್ದ ಹಾಗೆ ಅಶೋಕರಿಗೂ ಸಾಕಷ್ಟು ರಾಣಿಯರಿದ್ರು, ಮಕ್ಕಳಿದ್ರು. ಇದರಲ್ಲಿ ನಾಲ್ಕನೇ ರಾಣಿ ಉಜ್ಜಯಿನಿ ದೇವಿಯ ಮಕ್ಕಳನ್ನ, ಅಂದರೆ ಮಹೇಂದ್ರ ಮತ್ತು ಸಂಗಮಿತ್ರರನ್ನ ಬೌದ್ಧ ಧರ್ಮದ ಪ್ರಚಾರಕ್ಕೆ ಕಳಿಸಿದ್ರು. ಅವರು ಶ್ರೀಲಂಕಾಗೆ ಹೋದರು. ಅಲ್ಲಿಯ ರಾಜ ರಾಣಿ ಪ್ರಜೆ ಎಲ್ಲರನ್ನ ಶಾಂತಿ ಮಾರ್ಗದಲ್ಲಿ ಬೌದ್ಧರನ್ನಾಗಿ ಮಾಡಿಬಿಟ್ರು ಅವರು. ಸೊ ಧರ್ಮ ಪ್ರಚಾರಕ್ಕೆ ನಿಂತಿದ್ದ ಆ ಮಕ್ಕಳು, ಆ ರಾಜಕುಮಾರರು, ರಾಜಕುಮಾರಿಯರು ಅಶೋಕರ ರಾಜ್ಯದ ಕಡೆಗೆ ತಲೆ ಹಾಕಲಿಲ್ಲ.
ಆದರೆ ಅಶೋಕರಿಗೆ ಪದ್ಮಾವತಿ ಅನ್ನೋ ಮೂರನೇ ಪತ್ನಿ ಇದ್ರು. ಈಕೆಗೆ ಕುನಾಲ ಅಥವಾ ಕುಣಾಲ ಅನ್ನೋ ಮಗ ಇದ್ದ. ಅಶೋಕರ ಕಾಲದಲ್ಲಿ ಈತ ತಕ್ಷಶಿಲೆಯ ರಾಜ್ಯಪಾಲನಾಗಿದ್ದ. ಆದರೆ ಅಶೋಕರ ಐದನೇ ಮತ್ತು ಕೊನೆ ಪತ್ನಿ ತಿಷ್ಯಾ ರಕ್ಷಾ, ಈಕೆಗೆ ಕುನಾಲನ್ ಕಂಡ್ರೆ ಆಗ್ತಾ ಇರಲ್ಲ. ಹೀಗಾಗಿ ಆತನನ್ನ ಕುರುಡು ಮಾಡಿ ಆತನನ್ನ ಕೊಲ್ಲೋಕೆ ದೊಡ್ಡ ಪಿತೂರಿ ಮಾಡ್ತಾಳೆ. ಆದರೆ ಕೊಲ್ಲೋಕೆ ಹೋಗಿದ್ದವರು ಕುನಾಲನನ್ನ ಜೀವಂತವಾಗಿ ಬಿಟ್ಟು ಬಿಡ್ತಾರೆ. ಸ್ನೇಹಿತರೆ, ಈತ ಮತ್ತೆ ಹೇಗೆ ರಾಜನಾದ ಅನ್ನೋದ್ರ ಬಗ್ಗೆ ವಿವಾದ ಇದೆ. ಕೆಲವರು ಕುನಾಲ ತನ್ನ ಪತ್ನಿ ಕಾಂಚನಮಾಲ ಸಮೇತ ತಪ್ಪಿಸ್ಕೊಂಡ, ಆನಂತರ ಪಾಟಲಿಪುತ್ರಕ್ಕೆ ಬಂದ ಅಂತ ಹೇಳ್ತಾರೆ. ಇನ್ನೂ ಕೆಲ ದಾಖಲೆಗಳ ಪ್ರಕಾರ ತಿಷ್ಯ ರಕ್ಷ ಕುನಾಲನನ್ನ ಸಾಯಿಸೋಕೆ ಪ್ರಯತ್ನ ಮಾಡಿದ್ದು ಅಶೋಕರಿಗೆ ಗೊತ್ತಾಗಿತ್ತು. ಹೀಗಾಗಿ ಅಶೋಕ ಆಕೆಗೆ ಮರಣದಂಡನೆ ಕೊಡ್ತಾರೆ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಇನ್ನೂ ಒಂದು ಸ್ಟೋರಿ ಕೂಡ ಇದೆ. ಅಶೋಕ ಮರಣದಂಡನೆ ಕೊಡಲಿಲ್ಲ, ಗಂಡಂಗೆ ಗೊತ್ತಾಗಿದ್ರಿಂದ ತಿಷ್ಯ ರಕ್ಷಳೆ ಆತ್ಮಹತ್ಯೆ ಮಾಡಿಕೊಂಡ್ಲು ಅನ್ನೋ ಕಥೆಗಳು ಕೂಡ ಇವೆ. ಇದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ ಅಶೋಕ ನಂತರ ಕುನಾಲ ಅಧಿಕಾರಕ್ಕೆ ಬಂದ ಅನ್ನೋದಂತೂ ನಿರ್ವಿವಾದ. ಕಾಶ್ಮೀರದ ಇತಿಹಾಸಕಾರರು ಕೂಡ ಇದನ್ನು ಉಲ್ಲೇಖ ಮಾಡಿದ್ದಾರೆ. ಅಶೋಕನ ಎರಡನೇ ಪತ್ನಿ ಕುರುವಕಿಯ ಮಗನಾಗಿದ್ದ ತಿವಾಳನಿಗೆ ರಾಜ್ಯ ಸಿಗಲ್ಲ. ಹೀಗಾಗಿ ಭರತ ಖಂಡ ಅಶೋಕರ ನಂತರ ಕುನಾಲನ ಕೈಗೆ ಹೋಗುತ್ತೆ. ಏನೋ ಕುನಾಲನ ನಂತರ ಆತನಿಗೆ ಎರಡು ಮಕ್ಕಳಿರ್ತಾರೆ. ಈ ರಾಜ್ಯ ಅವರಿಗೆ ಹ್ಯಾಂಡ್ ಓವರ್ ಆಗುತ್ತೆ. ಅದರಲ್ಲಿ ಸಂಪ್ರತಿ ಅಥವಾ ಸಂಪದಿ, ಎರಡನೇವನು ಬಂಧು ಪಾಲಿತ. ಬಂಧು ಪಾಲಿತನ ಬಗ್ಗೆ ಪುರಾಣದಲ್ಲಿ ಮಾತ್ರ ಉಲ್ಲೇಖ ಸಿಗುತ್ತೆ. ಆದರೆ ಸಂಪ್ರತಿ ಬಗ್ಗೆ ಐತಿಹಾಸಿಕ ದಾಖಲೆಗಳು ಇವೆ. ಈ ಮಧ್ಯದಲ್ಲಿ ದಶರಥ ಅನ್ನೋ ಉಲ್ಲೇಖ ಕೂಡ ಇದೆ. ಕುನಾಲನ ನಂತರ ಅವನ ಇನ್ನೊಬ್ಬ ಹೆಂಡತಿಯ ಮಗ ದಶರಥ ಸ್ವಲ್ಪ ಆಡಳಿತ ಮಾಡ್ದ, ಆನಂತರ ಸಂಪ್ರತಿ ಬಂದರು ಅಂತಲೂ ಬಿಹಾರದ ನಾಗಾರ್ಜುನ ಬೆಟ್ಟಗಳ ಮೂರು ಶಾಸನಗಳು ಹೇಳ್ತವೆ. ಆ ಬಳಿಕ ಸಂಪ್ರತಿ ಬಂದ ಅಂತ ನಂಬಲಾಗಿದೆ. ಇನ್ನು ಇದೇ ಸಂಪ್ರತಿ ಬಗ್ಗೆ Hindu, ಬೌದ್ಧ, ಜೈನ ಎಲ್ಲ ಗ್ರಂಥಗಳಲ್ಲೂ ಕ್ಲಿಯರ್ ಮಾಹಿತಿ ಸಿಗತ್ತೆ. ಈತ ಪಾಟಲಿಪುತ್ರ ಮತ್ತು ಉಜ್ಜಯಿನಿ ಭಾಗವನ್ನು ಆಡಳಿತ ಮಾಡ್ತಾ ಇದ್ರು, ಎಲ್ಲ ಧರ್ಮಗಳನ್ನು ಸಮಾನವಾಗಿ ಕಾಣ್ತಾ ಇದ್ರು ಅಂತ ಹೇಳ್ತಾರೆ. ಇನ್ನು ಜೈನ ಕೃತಿಗಳಲ್ಲಿ ಸಂಪ್ರತಿ ಸುಮಾರು ಒಂದೂವರೆ ಲಕ್ಷ ದೇರಾಸಾರ್ ಅಂದರೆ ಜೈನ ಮಂದಿರಗಳನ್ನು ಕಟ್ಟಿದ್ರು. ಒಂದು ಕೋಟಿ ಐವತ್ತು ಲಕ್ಷ ಜೈನ ಮೂರ್ತಿಗಳನ್ನು ದೇಶಾದ್ಯಂತ ಹಾಕಿಸಿದ್ರು ಅಂತ ಹೇಳಲಾಗಿದೆ. ಅಲ್ಲದೆ Archaeological History of Religions of Indian Asia ಅನ್ನೋ ಗ್ರಂಥದ ಪ್ರಕಾರ ಈ ರಾಜ ಪ್ರತಿದಿನವೂ ಒಂದೊಂದು ಜೈನ ಮಂದಿರ ಕಟ್ಸೋಕೆ ಆದೇಶ ಹೊರಡಿಸ್ತಾ ಇದ್ರಂತೆ. ಪ್ರತಿದಿನ ಒಂದು ಜೈನ ಮಂದಿರಕ್ಕೆ ಅಡಿಪಾಯ ಬಿದ್ದರೆ ಮಾತ್ರ ಅವರು ಬೆಳಗಿನ ಉಪಹಾರ ಮಾಡ್ತಿದ್ರಂತೆ. ಅಲ್ಲಿ ತನಕ ಅವರು ಬೆಳಗಿನ ಉಪಹಾರವನ್ನೇ ಸೇವಿಸ್ತಿರ್ಲಿಲ್ಲ ಅಂತೆಲ್ಲ ಉಲ್ಲೇಖ ಇದೆ. ಇದನ್ನ ಜೈನ ಸಾಹಿತ್ಯದಲ್ಲಿ ಉತ್ಪ್ರೇಕ್ಷ ಮಾಡಿ ಬರೆದಿದ್ದಾರೆ ಅಂತಲೂ ಕೆಲವರು ಟೀಕೆ ಮಾಡ್ತಾರೆ. ಆದರೆ ಅದನ್ನು ಯಾವುದು ಸತ್ಯ ಯಾವುದು ಸತ್ಯ ಅಲ್ಲ ಅಂತ ಈಗ ಪ್ರೂವ್ ಮಾಡೋಕ್ಕಾಗಲ್ಲ, ಉಲ್ಲೇಖ ಇದೆ ಅಂತಷ್ಟೇ ಹೇಳಬೇಕು. ಇದಾದ ನಂತರ ಶಾಲಿಶೂಕ ಅನ್ನೋನು ಶಕಪೂರ್ವ ಇನ್ನೂರ ಹದಿನೈದರಿಂದ ಇನ್ನೂರ ಎರಡರ ನಡುವೆ ಆಡಳಿತ ಮಾಡ್ತಾನೆ. ಇಷ್ಟೊತ್ತಿಗೆ ಮೌರ್ಯ ರಾಜ್ಯ ಹಲವು ತುಂಡುಗಳಾಗಿ ಒಡೆದು ಹೋಗಿರುತ್ತೆ. ದಕ್ಷಿಣದಲ್ಲಿ ಶಾತವಾಹನರು, ಉತ್ತರದಲ್ಲಿ ಗಾಂಧಾರ, ಶಾಕಲ ಅಂದರೆ ಇವತ್ತಿನ ಪಂಜಾಬ್ ಭಾಗ ಸ್ವತಂತ್ರವಾಗಿರುತ್ತೆ. ಅದನ್ನು ಮುಂದಕ್ಕೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಆದರೆ ಗಾರ್ಗಿ ಸಂಹಿತೆ ಅನ್ನೋ ಜ್ಯೋತಿಷ್ಯ ಗ್ರಂಥದಲ್ಲಿ ಈ ಶಾಲಿಶೂಕನನ್ನ ದುಷ್ಟ, ಜಗಳಗಂಟ ಅಂತ ಉಲ್ಲೇಖ ಮಾಡಲಾಗಿದೆ. ಇದಾದ ನಂತರ ದೇವವರ್ಮನ್ ಅನ್ನೋ ರಾಜ ಶಕಪೂರ್ವ ಇನ್ನೂರ ಎರಡರಿಂದ ನೂರ ತೊಂಬತ್ತೈದರ ತನಕ ಆಡಳಿತ ಮಾಡ್ತಾನೆ. ಬಳಿಕ ಶತಮಧಾನುಸ್ ಅನ್ನೋ ರಾಜ ಬರ್ತಾನೆ. ಈತ ಶಕಪೂರ್ವ ನೂರ ತೊಂಬತ್ತೈದರಿಂದ ನೂರ ಎಂಬತ್ತೇಳರ ತನಕ, ಬೃಹದ್ರಥ ಶಕಪೂರ್ವ ನೂರ ಎಂಬತ್ತೇಳರಿಂದ ನೂರ ಎಂಬತ್ತೈದರ ತನಕ ಆಡಳಿತ ಮಾಡ್ತಾನೆ. ಕೊನೆಗೆ ಮೌರ್ಯ ಸಾಮ್ರಾಜ್ಯ ಎಂಡಾಗತ್ತೆ. ಬೃಹದ್ರಥ ತನ್ನ ಸೇನಾಪತಿಯಿಂದಲೇ ಕೊಲೆಯಾಗಿ ಅಲ್ಲಿ ಶುಂಗ ಸಾಮ್ರಾಜ್ಯ ಅಸ್ತಿತ್ವಕ್ಕೆ ಬರುತ್ತೆ. ಸ್ನೇಹಿತರೆ, ಮೌರ್ಯ ಸಾಮ್ರಾಜ್ಯ ಪತನಕ್ಕೆ ನಿಜವಾಗಿಯೂ ಅಶೋಕರ ನೀತಿ ಮತ್ತು ಅವರ ಉತ್ತರಾಧಿಕಾರಿಗಳೇ ಕಾರಣ ಅನ್ನೋದು ಎಲ್ಲರೂ ಒಪ್ತಾರೆ. ಯಾಕಂದರೆ ಅಶೋಕ ಉತ್ತಮ ರಾಜ, ಸೇನಾನಿ ಹೌದು, ಆದರೆ ಅವರು ಅಹಿಂಸಾ ಮಾರ್ಗ ಅಂತ ಹೇಳಿ ಹೇಳಿ ಶತ್ರುಗಳಿಗೆ ಆಹಾರವಾದರು ಅಂತ ಉಲ್ಲೇಖ ಸಿಗುತ್ತೆ ನಿಮಗೆ. ಮುಂದೆ ಬಂದ ರಾಜರಿಗೆ ಮತ್ತು ಸೇನೆಗೆ ಆಕ್ರಮಣಕಾರಿಯಾಗಿ ವರ್ತಿಸಬಾರದು ಅಂತ ಹೇಳಿದ್ರು ಇವರು. ಅದರ ಪ್ರಭಾವ ಇವತ್ತಿಗೂ ನಮ್ಮ ದೇಶದ ವಿದೇಶಾಂಗ ನೀತಿಯ ಮೇಲೆ ನಾವು ನೋಡ್ಬೋದು. ಸೊ ಅಶೋಕರು ಈ ರೀತಿ ಶಾಂತಿಗೆ ಹೆಚ್ಚು ಒತ್ತು ಕೊಟ್ಟರು. ಕಳಿಂಗ ಯುದ್ಧದ ನಂತರ ಸೇನೆ ಬಲಗೊಳಿಸೋಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಲಿಲ್ಲ. ರಾಜ್ಯದಲ್ಲಿ ಬೇಟೆ ಮಾಡೋದನ್ನು ಕೂಡ ನಿಷೇಧ ಮಾಡಿದ್ರು. ಪರಿಣಾಮ ಬಿಲ್ಲುಗಾರರು, ಸೈನಿಕರು ಅವರ ಆ ಪರಂಪರೆನೇ ನಿಧಾನಕ್ಕೆ ಅದರ ಪ್ರಭಾವ ಕಮ್ಮಿ ಆಗ್ತಾ ಬಂತು. ಇದರ ಪರಿಣಾಮ ಅಶೋಕರ ಕೇಂದ್ರ ಸರ್ಕಾರವೇ ಅಲುಗಾಡೋಕೆ ಶುರುವಾಯಿತು. ಗಡಿಗಳಲ್ಲಿ ಬಿಗಿಯಾದ ಭದ್ರತೆ ಇರಲಿಲ್ಲ, ಸಂಪೂರ್ಣ ನಿರ್ಲಕ್ಷ್ಯ ಮಾಡಲಾಗ್ತಿತ್ತು. ರಾಷ್ಟ್ರೀಯ ಪ್ರಜ್ಞೆಯ ಕೊರತೆ ಕಾಡ್ತಾ ಇತ್ತು. ಆವತ್ತಿಗೂ ದಕ್ಷ ಅಧಿಕಾರಿಗಳ ಕೊರತೆ ಇದ್ದೇ ಇತ್ತು. ಅವರೆಲ್ಲ ಸ್ಟ್ರಾಂಗ್ ಆಗ್ತಾ ಬಂದರು ಈ ಭ್ರಷ್ಟರೆಲ್ಲ. ಆದರೆ ಅಶೋಕರ ತನಕ ಎಲ್ಲರೂ ಕೂಡ ತೆಪ್ಪಗಿದ್ರು. ಆದರೆ ಅಶೋಕರ ನಂತರ ಬಂದ ರಾಜರು ಅತಿಯಾದ ತೆರಿಗೆ ಹಾಕೋಕೆ ಶುರು ಮಾಡಿದ್ರು. ಎಲ್ಲ ಚೆನ್ನಾಗಿದ್ದ ಕಾಲದಲ್ಲೇ ಆಗಾಗ ದಂಗೆಗಳೂ ಕೂಡ ಆಗ್ತಾ ಇದ್ವು. ಆದರೆ ಸೇನೆ ಬಳಸೋದನ್ನು ಹತ್ತಿಕ್ಕಲಾಗ್ತಿತ್ತು. ಇನ್ನು ರಾಜ್ಯದಲ್ಲಿ ಇಷ್ಟೆಲ್ಲ ಸಮಸ್ಯೆ ಇದ್ದರೆ ಬಂಡುಕೋರರು ಸುಮ್ಮನಿರ್ತಾರ? ಅಶೋಕರ ಉತ್ತರಾಧಿಕಾರಿಗಳಲ್ಲೂ ಕೂಡ ಆಗಾಗ ಒಳಜಗಳ ನಡೀತಾ ಇತ್ತು. ಅಶೋಕರ ಮನೆಯವರೇ ತಾವೇ ಒಂದಷ್ಟು ಭೂಮಿಯನ್ನು ಹಂಚಿಕೊಂಡು ಇಂಡಿಪೆಂಡೆಂಟ್ ಕಂಟ್ರೀಸ್ ಮಾಡ್ಕೊಂಡ್ಬಿಟ್ಟಿದ್ರು. ಈ ನಡುವೆ ಪರ್ಷಿಯಾ ಭಾಗದಲ್ಲಿ ನೆಲೆಯೂರಿದ್ದ ಗ್ರೀಕರು ಆಗಾಗ ದಾಳಿ ಮಾಡ್ತಾ ಇದ್ರು. ಇದರ ಪರಿಣಾಮ ದೇಶ ಅರಾಜಕತೆಗೆ ಬಿದ್ದು ಇಡೀ ದೇಶ ಹರಿದು ಹಂಚಿ ಹೋಯಿತು. ಮೊದಮೊದಲು ಕಾಶ್ಮೀರ, ಬಿರಾರ್ ರಾಜ್ಯಗಳು ಮೌರ್ಯರಿಂದ ಬಿಡಿಸ್ಕೊಂಡು ಸ್ವಾತಂತ್ರ್ಯ ಘೋಷಿಸಿಕೊಂಡ್ವು. ಇದರ ಬಗ್ಗೆ ಕಲ್ಹಳನ ರಾಜತರಂಗಿಣಿ ಮತ್ತು ಕಾಳಿದಾಸನ ಮಾಳವಿಕಾಗ್ನಿಮಿತ್ರ ಕೃತಿಯಲ್ಲಿ ಉಲ್ಲೇಖ ಸಿಗುತ್ತೆ. ಬಳಿಕ ಸಣ್ಣ ಪುಟ್ಟ ರಾಜ್ಯಗಳು ಹೊಸದಾಗಿ ಉದಯಿಸಿದ್ವು. ಈ ನಡುವೆ ಪುಷ್ಯಮಿತ್ರ ಶುಂಗ ಅನ್ನೋ ಸೇನಾಧಿಪತಿ ಮೌರ್ಯ ದೊರೆ ಬೃಹದ್ರಥನನ್ನ ಕೊಲೆ ಮಾಡಿ ಅಧಿಕಾರ ತಾನು ಹಿಡಿದ. ಅಲ್ಲಿಗೆ ಈ ಭೂಮಿಯಲ್ಲಿ ಮೌರ್ಯ ಸಾಮ್ರಾಜ್ಯ ಅನ್ನೋ ದೊಡ್ಡ ಆಲದ ಮರ ಬಿದ್ದೋಯ್ತು. ಶುಂಗರು ಹೊಸ ಪುಟವನ್ನು ತೆರೆದರು. ಆದರೆ ಅವರು ಕೂಡ ಹೆಚ್ಚು ಕಾಲ ನಿಲ್ಲಿಲ್ಲ. ಅಲ್ಲಿ ಶಾತವಾಹನರು ಅನ್ನೋ ಹೊಸ ಸಾಮ್ರಾಜ್ಯ ದಕ್ಷಿಣದಿಂದ ಮೇಲೆದ್ದು ಉತ್ತರದ ಕಡೆಗೆ ವ್ಯಾಪಿಸ್ಕೊಳ್ತು. ಅದರ ರೋಚಕ ಇತಿಹಾಸವನ್ನು ನಿಮಗೆ ಮುಂದಕ್ಕೆ ಹೇಳ್ತೀವಿ. ಈಗ ಮೌರ್ಯರ ಆಡಳಿತ ಹೇಗಿತ್ತು ಅನ್ನೋದ್ರ ಬಗ್ಗೆ ನಿಮಗೆ ಚೂರು ಹೇಳ್ಬಿಡ್ತೀವಿ. ಇವತ್ತು ಬಲಿಷ್ಠ ರಾಜ್ಯಗಳು ಅಂತ ಪಟ್ಟಿ ಮಾಡಿದಾಗ ಜಗತ್ತಲ್ಲಿ ಸಾಕಷ್ಟು ಸರ್ಕಾರಗಳನ್ನು ಹೇಳ್ತಾರೆ. ಭಾರತದಲ್ಲೂ ಕೆಲವರು ಮೊಘಲರು ಸದೃಢ ಆಡಳಿತ ಮಾಡಿದ್ರು ಅನ್ನೋ ವಾದವನ್ನು ಮಾಡ್ತಾರೆ. ಆದರೆ ಇತಿಹಾಸಕಾರ ವಿ ಎ ಸ್ಮಿತ್ ಮೌರ್ಯರ ಆಡಳಿತ ಭಾರತದಲ್ಲೇ ಸರ್ವಶ್ರೇಷ್ಠವಾಗಿತ್ತು. ಭಾರತದ ಇತಿಹಾಸದಲ್ಲೇ ಮೊಘಲರಿಗಿಂತ ಅತ್ಯಂತ ಸದೃಢವಾದ ಮತ್ತು ಸುಭಿಕ್ಷವಾದ ಮತ್ತು ರಾಜಧರ್ಮದಿಂದ ಕೂಡಿದ್ದ ಆಡಳಿತವಾಗಿತ್ತು ಅಂತ ನಿಮಗೆ ಉಲ್ಲೇಖ ಸಿಗುತ್ತೆ. ಮೌರ್ಯರು ಪೀಕ್ನಲ್ಲಿದ್ದಾಗ ರಾಜಧಾನಿಯಲ್ಲಿ ಮೂರು ರೀತಿಯ ಮುಖ್ಯ ಸಮಿತಿ ಇರ್ತಾ ಇತ್ತು. ಒಂದು ಕೋಟೆ ಭದ್ರತೆ ನೋಡ್ಕೊಳ್ತಾ ಇತ್ತು. ಪೊಲೀಸ್ ದಳ ಅನ್ನೋ ಇನ್ನೊಂದು ಸಮಿತಿ ಇತ್ತು. ಇದು ರಾಜಧಾನಿಯ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡ್ತಾ ಇತ್ತು. ಹಾಗೆ ಸಾಕಷ್ಟು ಟ್ಯಾಕ್ಸ್ ಕೂಡ ಕಲೆಕ್ಟ್ ಆಗ್ತಾ ಇತ್ತು. ಮಾರಾಟ ತೆರಿಗೆ, ಹಾಗೆ ಸಂತೆ ತೆರಿಗೆ, ವೃತ್ತಿ ತೆರಿಗೆ, ಹಾಗೆ ಮನೆ ತೆರಿಗೆ ಅಂತೆಲ್ಲ ಇತ್ತು ಅಂತ ಹೇಳ್ತಾರೆ. ಅಂದರೆ ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಬಹುತೇಕ ಈಗಿನ ರೀತಿಯ ಟ್ಯಾಕ್ಸೇಷನ್ ಆವಾಗಲೇ ಮೌರ್ಯರು ಚಾಣಕ್ಯರ ಮಾರ್ಗದರ್ಶನದಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ರು ಅಂತ. ಜೊತೆಗೆ ಚಂದ್ರಗುಪ್ತರ ಕಾಲದಲ್ಲಿ ದೇಶವನ್ನ ನಾಲ್ಕು ಪ್ರಾಂತ್ಯ ಮಾಡಿದ್ರು. Magadha ಒಂದು ಪ್ರಾಂತ್ಯ, ಉತ್ತರ ಪಥ ಅಂದರೆ ಇವತ್ತಿನ Pakistan, ಪಂಜಾಬ್ ಭಾಗ, ಪಶ್ಚಿಮ ಪ್ರಾಂತ್ಯವನ್ನ ಅವಂತಿ ಅಂತ ಕರಿತಾ ಇದ್ರು. ಹಾಗೆ ದಕ್ಷಿಣ ಭಾಗದ ರಾಜ್ಯವನ್ನ ಬಹುಶಾ ಅಂತ ಕರಿತಾ ಇದ್ರಂತೆ. ಕಳಿಂಗ ರಾಜ್ಯವನ್ನ ಅಶೋಕರು ಐದನೇ ರಾಜ್ಯವಾಗಿ ಸೇರಿಸಿದ್ರು. ಏನೋ ಪ್ರಾಂತ್ಯ ನೋಡ್ಕೊಳ್ಳೋಕೆ ಸಾಕಷ್ಟು ಅಧಿಕಾರಿಗಳಿದ್ರು. ಕುಮಾರ ಪ್ರಾಂತ್ಯಗಳ ಮೇಲ್ವಿಚಾರಣೆ ಮಾಡ್ತಾ ಇದ್ರು. ಅಂದ್ರೆ ಇವತ್ತಿನ ಗವರ್ನರ್ ಥರ, ರಾಜ್ಯಪಾಲರ ಥರ ಅಂತ ಅನ್ಕೊಳ್ಳಿ. ಮಹಾಮಾತ್ರ ಇವರು ಕುಮಾರನಿಗೆ ಸಹಾಯ ಮಾಡ್ತಾ ಇದ್ರು. ಗೋಪ ಹತ್ತು ಗ್ರಾಮಗಳ ಮೇಲ್ವಿಚಾರಕರಾಗಿದ್ರು ಇವರು. ಗ್ರಾಮಿಕನವರು ಗ್ರಾಮದ ಅಧಿಕಾರಿಯಾಗಿದ್ರು, ಈಗಿನ ಪಂಚಾಯಿತಿ ಅಧ್ಯಕ್ಷ ಥರ. ಧರ್ಮ ಮಹಾಮಾತ್ರ ಇವರು ನ್ಯಾಯ ತೀರ್ಮಾನ ಮಾಡೋರು, ಅಂದರೆ ಜಡ್ಜ್ ಥರ ಅಂತ ಅನ್ಕೊಳ್ಳಿ. ರಜ್ಜುಕ ಅಂದರೆ ಹಗ್ಗದಿಂದ ಭೂಮಾಪನ ಮಾಡಿ ಕಂದಾಯ ಮಾಡೋ ಅಧಿಕಾರಿ. ಹಾಗೆ ವಜ್ರ ಭೂಮಿಕಾ ಅಂತ ಇದ್ರು. ಇವರು ಸಾರ್ವಜನಿಕ ಬಾವಿ, ರಸ್ತೆ, ತೋಟಗಳ ಉಸ್ತುವಾರಿಯನ್ನು ನೋಡ್ಕೊಳ್ತಾ ಇದ್ರು. ಸೊ ನಮ್ಮ ಈಗಿನ ಸರ್ಕಾರದ ಸಿಸ್ಟಮ್ ರೀತಿನೇ ಅಂದಿನ ಅಶೋಕರ ರಾಜಪ್ರಭುತ್ವದಲ್ಲೂ ಡಿಪಾರ್ಟ್ಮೆಂಟ್ಸ್ ಎಲ್ಲ ಇದ್ವು. ಇದಾದ ನಂತರ ಶುಂಗರ ರಾಜ್ಯ ಶುರುವಾಗುತ್ತೆ ಸ್ನೇಹಿತರೆ. ಅಲ್ಲೇನಾಯಿತು, ಮೌರ್ಯ ಸಾಮ್ರಾಜ್ಯದ ಕೊನೆಯ ದೊರೆಯನ್ನ ಯಾವ ರೀತಿ ಮುಗಿಸಲಾಯಿತು, ಎಲ್ಲ ರೋಚಕ ಸಂಗತಿಯನ್ನ ನಿಮಗೆ ಮುಂದಿನ Itihasa Darshana ಸರಣಿಯ ಎಪಿಸೋಡ್ನಲ್ಲಿ ಮಾಹಿತಿ ನೀಡ್ತೀವಿ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬರುತ್ತೆ. ಟ್ಯಾಪ್ ಮಾಡೋ ಮೂಲಕ ನೀವು ನೆಕ್ಸ್ಟ್ ಎಪಿಸೋಡ್ ನೋಡ್ಬೋದು. Itihasa Darshana ಸರಣಿಯ ಪ್ರೀವಿಯಸ್ ಎಪಿಸೋಡ್ಸ್ ನೋಡೋಕೆ ನೀವು ಇಲ್ಲಿ ಕ್ಲಿಕ್ ಮಾಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.